ನಿನ್ನೆ ಪ್ರೀತಿಸುವೆ ಭಾಗ 33. ಡಾಕ್ಟರ್ ಮೂರ್ತಿಯವರ ಹತ್ತಿರ ಮಾತನಾಡಿದ ವ್ಯಕ್ತಿ ಕಾಲ್ ಕಟ್ ಮಾಡಿ ಜೋರಾಗಿ ನಗತೊಡಗಿದನು. ಏಯ್ DC, ನಿನ್ನನ್ನು ಮುಗಿಸ್ಬೇಕಂತಾನೆ ನೀನು ಹೋಗ್ತಿದ್ದ ಗಾಡಿಯನ್ನು ಉಡಾಯಿಸಲು ಹೇಳಿದ್ದು. ಆದರೆ ನೀನು ಬಚಾವಾಗ್ಬಿಟ್ಟೆ. ಬಚಾವಾದ್ರೆ ಏನಂತೆ, ನೀನು ಇದ್ದೂ ಇಲ್ಲದ ಹಾಗೆ ಮಾಡ್ತೀನಿ. ಇನ್ನು ಸ್ವಲ್ಪ ಹೊತ್ತು ಆ ಡಾಕ್ಟರ್ ನಿನ್ನನ್ನು ಮೆಂಟಲ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾನೆ. ಆಮೇಲೆ ನೀನು ಅಲ್ಲೇ ಹುಚ್ಚರ ಮಧ್ಯೆ ಇರುವೆ ಅಂತೆ. ಇಲ್ಲಿ ನನ್ನ ದಾರಿಗೆ ಅಡ್ಡ ಬರೋರು ಯಾರೂ ಇರಲ್ಲ. ಈ ರೆಡ್ಡಿನ ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ ನಿನಗೆ ಇವಾಗಲಾದ್ರೂ ಗೊತ್ತಿರಬೇಕಲ್ವಾ? ಇಷ್ಟರ ತನಕ ಗೊತ್ತಾಗಿರಕ್ಕಿಲ್ಲ, ಗೊತ್ತಾಗೋದು ಕೂಡ ಬೇಡ. ಗೊತ್ತಾಗೋ ಹೊತ್ತಿಗೆ ನೀನು ಮೆಂಟಲ್ ಹಾಸ್ಪಿಟಲಲ್ಲಿ ಇರ್ತೀಯ. ಮನೆಯವರನ್ನೆಲ್ಲ ಕಳೆದುಕೊಂಡ ಶಾಕ್ನಲ್ಲಿದ್ದ ಗ್ರೇಟ್ IAS officer ರಾಘವನ್ಗೆ ಹುಚ್ಚು ಹಿಡಿದು ಮೆಂಟಲ್ ಹಾಸ್ಪಿಟಲಲ್ಲಿ ಇದ್ದಾನೆ ಅಂತ ದೊಡ್ಡ ದೊಡ್ಡ ಹೆಡ್ಲೈನ್ ಆಗಿ ನಾಳೆ ಪೇಪರಲ್ಲಿ ಪ್ರಿಂಟ್ ಆಗುತ್ತೆ. ಅದನ್ನು ನೋಡ್ಕೊಂಡು ನಾನು ಆನಂದದಿಂದ ತೇಲಾಡ್ತಾ ಇರ್ತೀನಿ. ನನ್ನನ್ನೇ 5 ವರ್ಷ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡಿದೆಯಲ್ವಾ, ಅದಕ್ಕೆ ರಿವೆಂಜ್ ಆಗಿ ನಾನು ನಿನ್ನ ಜೀವನ ಪರ್ಯಂತ ಮೆಂಟಲ್ ಹಾಸ್ಪಿಟಲಲ್ಲಿ ಕೊಳೆಯುವ ಹಾಗೆ ಮಾಡ್ತೀನಿ. ನಿನ್ನ ಬರ್ಬಾದಿ ಇವಾಗಲಿಂದಲೇ ಶುರುವಾಗಿದೆ ಕಣೋ. ಮೆಂಟಲ್ ಹಾಸ್ಪಿಟಲಲ್ಲಿ ಯಾವಾಗಲಾದರೂ ಒಮ್ಮೆ ನಾನು ನಿನ್ನನ್ನು ನೋಡಲು ಬರ್ತೀನಿ DC. ಬಾಯ್, ಎಂಜಾಯ್ ಮಾಡಿ ನಿನ್ನ ಬರ್ಬಾದಿನ ಅಂತ ತನಗೆ ತಾನೇ ಮಾತನಾಡಿಕೊಳ್ಳುತ್ತಾ ಜೋರಾಗಿ ನಗತೊಡಗಿದನು. ಕಾವ್ಯಳನ್ನು ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಿಸಿ ಡಾಕ್ಟರ್ ಅವಳನ್ನು ಚೆಕ್ ಮಾಡತೊಡಗಿದರು. ಅವಳಿಗೆ ಮರುಜೀವ ಏನೋ ಬಂದಿತ್ತು, ಆದರೆ ಅವಳ ಬಾಡಿ ಯಾವುದಕ್ಕೂ ಸ್ಪಂದಿಸ್ತಿರ್ಲಿಲ್ಲ. ಸಿಸ್ಟರ್ ಡಾಕ್ಟರ್ ಬಳಿ ಪೇಷಂಟ್ ಬಗ್ಗೆ ವಿಚಾರಿಸಿದಾಗ ಡಾಕ್ಟರ್ ವಿಷಾದದಿಂದ ಕಾವ್ಯಳಿಗಾದ ಪರಿಸ್ಥಿತಿಯನ್ನು ವಿವರಿಸತೊಡಗಿದರು. ಡಾಕ್ಟರ್, ಪೇಷಂಟಿಗೆ ಮತ್ತೆ ಏನಾದರೂ ಸಮಸ್ಯೆ ಇದೆಯಾ? ಸಮಸ್ಯೆ ತುಂಬಾನೇ ಇದೆ. ಆಕೆಗೆ ಜೀವ ಏನೋ ಬಂತು, ಆದರೆ ಆಕೆಯ ಬಾಡಿ ಯಾವುದಕ್ಕೂ ಸ್ಪಂದಿಸ್ತಿಲ್ಲ. ಆಕೆ ಕೋಮಕ್ಕೆ ಹೋಗಿದ್ದಾರೆ. ನನ್ಗನ್ನಿಸೋ ಪ್ರಕಾರ ಅವರ ಹಸ್ಬೆಂಡ್ ಅವ್ರ ಜೊತೆ ಇದ್ದರೆ ಅವ್ರು ಬೇಗನೆ ಹುಷಾರಾಗ್ಬೋದು. ನಾವು ಕೊಡ್ತಾ ಇರೋ ಟ್ರೀಟ್ಮೆಂಟ್ಗೆ ಬಾಡಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಆದರೆ ಅವ್ರಿಗೆ ಇಲ್ಲಿ ಏನಾಗ್ತಾ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅವ್ರ ಹಸ್ಬೆಂಡ್ ಎಲ್ಲಿ ಹುಷಾರಾದ್ರ? ಆಕೆಯ ಗಂಡನಿಂದೆಲ್ಲ ಆಕೆ ಮತ್ತೆ ಸರಿ ಹೋಗ್ಬೋದು. ಆಕೆ ಗಂಡ ಆಕೆ ಜೊತೆನೇ ಇರುವ ಹಾಗೆ ನೋಡ್ಕೊಳ್ಳಿ. ಡಾಕ್ಟರ್, ಇವರ ಹಸ್ಬೆಂಡ್ಗೆ ಮೋಸ್ಟ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವ್ರು ಬಂದಮೇಲೆ ಅವರನ್ನು ಅವರ ಹೆಂಡತಿಯ ಪಕ್ಕದಲ್ಲಿ ಇರಲಿಕ್ಕೆ ಹೇಳ್ತೀನಿ ಡಾಕ್ಟರ್. ಈಗ ಅವ್ರ ಮನೆಯವರಿದ್ರೆ ಅವ್ರನ್ನ ಕರ್ಕೊಂಬನ್ನಿ ಅಂತ ಅಂದಾಗ ಸಿಸ್ಟರ್ ಅಜಯ್ನನ್ನು ಡಾಕ್ಟರ್ ಹತ್ರ ಕರೆದಂದರು. ಡಾಕ್ಟರ್ ಹತ್ರ ಬಂದ ಅಜಯ್, ಡಾಕ್ಟರ್, ಅತ್ತೆಗೆ ಏನಾಗಿಲ್ಲ ತಾನೆ? ಅತ್ತಿಗೆ ಹುಷಾರಾಗಿದ್ದಾರತ್ತಲ್ವಾ? ನಾನು ಅವ್ರನ್ನ ನೋಡ್ಬೋದಾ? ನಿಮ್ಮ ಅತ್ತಿಗೆ ಕೋಮಕ್ಕೆ ಜಾರಿದ್ದಾರೆ. ಸತ್ತೋಗಿರೋರು ಬದುಕಿದ್ದೇ ಜಾಸ್ತಿ. ಆದಷ್ಟು ನಿಮ್ಮ ಅಣ್ಣನ ಅತ್ತಿಗೆ ಜೊತೆಗೇನೆ ಇರುವಂತೆ ನೋಡ್ಕೊಳ್ಳಿ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಜೊತೆ ಇದ್ದರೆ ಅವ್ರ ಕೋಮದಿಂದ ಬೇಗನೆ ಹೊರಬರ್ಬೋದಂತ ಸ್ಟ್ರಾಂಗ್ ಫೀಲ್ ಆಗ್ತಾ ಇದೆ.
ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ, ಹಾಗೆ ನಮಗೆ ನಿಮ್ಮಗಳ ಸಹಕಾರನೂ ಬೇಕು. ಆದಷ್ಟು ಬೇಗ ನಿಮ್ಮ ಅಣ್ಣನನ್ನು ಕರೆದುಕೊಂಡು ಬನ್ನಿ. ನಿಮ್ಮ ಅತ್ತಿಗೆಗೆ ಯಾರೆಲ್ಲ ಇಷ್ಟ ಇದ್ದಾರೋ ಅವರನ್ನೆಲ್ಲ ನಿಮ್ಮ ಅತ್ತಿಗೆ ಜೊತೆ ಇರುವಂತೆ ನೋಡ್ಕೊಳ್ಳಿ. ಪ್ರೀತಿ ಪಾತ್ರರ ಜೊತೆಗಿದ್ರೆ ಪೇಷಂಟ್ ರಿಕವರಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೀವೀಗ ಅವ್ರನ್ನ ನೋಡ್ಬೋದು, ಹೋಗಿ. ಡಾಕ್ಟರ್ ಮಾತು ಕೇಳಿದ ಅಜಯ್ ಇಕ್ಷಾಳ ಜೊತೆ ಕಾವ್ಯಳನ್ನು ನೋಡಲು ಎಮರ್ಜೆನ್ಸಿ ವಾರ್ಡಿಗೆ ಹೋದನು. ಕಾವ್ಯಳನ್ನು ನೋಡಿದ ಅವನಿಗೆ ಅತೀವ ವೇದನೆ ಆಯಿತು. ಇಕ್ಷಾ ತನ್ನ ತಾಯಿಯ ಪರಿಸ್ಥಿತಿಯನ್ನು ನೋಡಿ, ಚಿಕ್ಕಪ್ಪ, ಅಮ್ಮ ಯಾಕೆ ಅಲ್ಲಿ ಮಲ್ಕೊಂಡಿದ್ದಾರೆ, ಪಪ್ಪ ಎಲ್ಲಿ? ಮಮ್ಮನಿಗೆ ಮೈಗೆ ಹುಷಾರಿಲ್ಲ, ಅದಕ್ಕೆ ಮಲ್ಕೊಂಡಿದ್ದಾರೆ. ಅವರು ಹುಷಾರಾದ್ಮೇಲೆ ನಮ್ಮ ಜೊತೆ ಮನೆಗೆ ಬರ್ತಾರೆ, ಓಕೆನಾ? ಹೌದು ಚಿಕ್ಕಪ್ಪ ಅಂತ ಹೇಳಿ ಅವಳು ಕಾವ್ಯಳ ಹತ್ತಿರ ಬಂದು, ಮಮ್ಮ, ಚಿಕ್ಕಪ್ಪ ಹೇಳಿದ್ರು ನಿನಗೆ ಮೈಗೆ ಹುಷಾರಿಲ್ಲ ಅಂತೆ, ನೀನು ಹುಷಾರಾದ್ಮೇಲೆ ನಮ್ಮ ಜೊತೆನೇ ಬರ್ತೀಯಂತೆ. ನೀನು ಯಾವಾಗ ಹುಷಾರಾಗ್ತೀಯ ಮಮ್ಮ? ನಾವು ಪಪ್ಪನ ಜೊತೆ ಬೇಗನೆ ಮನೆಗೆ ಹೋಗೋಣ. ನೀನೇನು ಚಿಂತೆ ಮಾಡಬೇಡ ಮಮ್ಮ, ಡಾಕ್ಟರ್ ಅಂಕಲ್ ಬಂದು ನಿನ್ನ ಹುಷಾರು ಮಾಡ್ತಾರೆ. ಅಲ್ಲಿ ತನಕ ನೀನು ಮಲ್ಕೋ ಆಯ್ತಾ ಅಂತ ಹೇಳಿದಾಗ ಕಾವ್ಯಳ ಕಣ್ಣುಗಳಿಂದ ಕಣ್ಣೀರು ಜಾರತೊಡಗಿತು. ಇದನ್ನು ನೋಡಿದ ಅಜಯ್ ಡಾಕ್ಟರನ್ನು ಕರೆದು ವಿಷಯ ತಿಳಿಸಿದನು. ಆಗ ಡಾಕ್ಟರ್, ನಾನು ಆಗಲೇ ಹೇಳಿದಲ್ವ ಮಿಸ್ಟರ್ ಅಜಯ್, ಅವ್ರಿಗಿಲ್ಲಿ ಏನು ನಡೀತಾ ಅದೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಅವರು ಮನಸ್ಸಲ್ಲಿ ಏನೋ ಇಟ್ಕೊಂಡು ಕೊರಗ್ತಾ ಇದ್ದಾರೆ ಅನ್ಸುತ್ತೆ. ಅವ್ರಿಗೆ ತುಂಬ ಶಾಕ್ ಆಗಿರೋ ಹಾಗಿದೆ. ಅವರು ಸರಿ ಹೋಗ್ಬೇಕಂದ್ರೆ ಅವರ ಹಸ್ಬೆಂಡೇ ಬರಬೇಕು. ಅವರ ಹಸ್ಬೆಂಡ್ ಅವ್ರ ಜೊತೆ ಇದ್ರೆ ಅವ್ರು ಬೇಗನೆ ಗುಣಮುಖವಾಗ್ಬೋದು. ನಾವು ನಮ್ಮ ಕೈಲಾದ ಎಲ್ಲ ಕರ್ತವ್ಯಗಳನ್ನು ಮಾಡ್ತೇವೆ, ಮಿಕ್ಕಿದ ದೇವರಿಗೆ ಬಿಟ್ಟಿದ್ದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಾನು ಕೆಲವು ಮೆಡಿಸಿನ್ ಬರೆದು ಕೊಡ್ತೀನಿ, ನೀವು ಹೋಗಿ ಅದನ್ನು ತಗೊಂಬನ್ನಿ ಅಂತ ಹೇಳಿ ಡಾಕ್ಟರ್ ಒಂದು ಸ್ಲಿಪ್ಪನ್ನು ಅಜಯ್ನ ಕೈಗೆ ಕೊಟ್ಟು ಅಲ್ಲಿಂದ ಹೋದರು. ಅಜಯ್ ಇಕ್ಷಾಳನ್ನು ಕರೆದುಕೊಂಡು ಮೆಡಿಸಿನ್ ತರಲು ಹೋದನು. ಡಾಕ್ಟರ್ ಮೂರ್ತಿ 2 ಕೋಟಿ ಆಸೆಯಿಂದ ಯಾರಿಗೂ ಗೊತ್ತಾಗದ ಹಾಗೆ ರಾಘವನಿಗೆ ಡ್ರಗ್ ಅನ್ನು ಇಂಜೆಕ್ಟ್ ಮಾಡಿದರು. ಸ್ವಲ್ಪ ಹೊತ್ತಿನ ನಂತರ ರಾಘವನಿಗೆ ಪ್ರಜ್ಞೆ ಬಂದಿತು. ಅವನಿಗೆ ಡ್ರಗ್ ಇಂಜೆಕ್ಟ್ ಮಾಡಿದ್ದರಿಂದ ಅವನ ತಲೆಯೆಲ್ಲ ಸಿಡಿಯುತ್ತಿತ್ತು. ಎದುರಿಗಿರುವವರೆಲ್ಲ ಅಸ್ಪಷ್ಟವಾಗಿ ಕಾಣುತ್ತಿದ್ದರು. ತೂರಾಡುತ್ತಿರುವ ಅನುಭವವಾಗುತ್ತಿತ್ತು ಅವನಿಗೆ. ಅಷ್ಟರಲ್ಲಿ ಅವನ ಹತ್ತಿರ ಬಂದ ಮೂರ್ತಿ ಬೇಕಂತಲೇ ಅವನಿಗೆ ಸಿಟ್ಟು ಬರೋ ಹಾಗೆ ವರ್ತಿಸಿದರು. ಅವನಿಗೆ ಸಿಟ್ಟು ಬಂದು ಅವನು ವೈಲೆಂಟಾಗಿ ಏನಾದರೂ ಮಾಡಿದರೆ ಅವನಿಗೆ ಮತ್ತೆ ಹುಚ್ಚು ಮರುಕಳಿಸ್ತದೆ ಎಂದು ಬಿಂಬಿಸಲು ಅವನ ಹತ್ತಿರ ಹೋಗಿ ಸಿಟ್ಟು ಬರುವ ಮಾತುಗಳನ್ನು ಆಡತೊಡಗಿದರು.
ಏ DC, ನಿನ್ನ ಹೆಂಡತಿಗೆ ಪ್ರಜ್ಞೆ ಬಂದಿದೆ, ಆದರೆ ಅವಳು ಬದುಕಲ್ಲ ಕಣೋ. ಅವಳು ನಾನೇ ನನ್ನ ಕೈಯಾರೆ ಸಾಯಿಸ್ತೀನಿ. ಅವಳು ಸಾಯುವ ಮೊದಲು ಅವಳ ಅಂದನ ಕಣ್ತುಂಬ ಆನಂದಿಸಬೇಕು. ಇದೆಲ್ಲ ನಿನ್ನ ಕಣ್ಣು ಮುಂದೆನೇ ಮಾಡ್ತೀನಿ, ನೋಡ್ತಾ ಇರು ಅಂತ ಅಂದಾಗ ರಾಘವನ ಕೋಪ ನೆತ್ತಿಗೇರಿ, you bastard, ನನ್ನ ಹೆಂಡತಿಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯೇನೋ? ನನ್ನ ಹೆಂಡತಿನ ಸಾಯಿಸ್ತೀಯೇನೋ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ಈ ಕೂಡಲೇ ಸಾಯಿಸ್ತೀನಿ ಕಣೋ. ಇದೇ ಬಾಯಿಂದ ಅಲ್ವಾ ನನ್ನ ಹೆಂಡತಿ ಬಗ್ಗೆ ಹೊಲಸಾಗಿ ಮಾತಾಡಿದ್ದು ಅಂತ ಅವನ ಮುಖದ ಮೇಲೆ ಬಲವಾಗಿ ಗುದ್ದಿದನು. ಆಗ ಡಾಕ್ಟರ್ ಮೂರ್ತಿಯ ಮುಖದಿಂದ ರಕ್ತ ಬರಲಾರಂಭಿಸಿತು. ಕೋಪಗೊಂಡ ರಾಘವ್ ಡಾಕ್ಟರ್ಗೆ ಮನ ಬಂದಂತೆ ಥಳಿಸತೊಡಗಿದನು. ಡಾಕ್ಟರ್ ಬೇಕಂತಲೇ ಇದನ್ನೆಲ್ಲ ಸಹಿಸಿಕೊಳ್ಳುತ್ತಿದ್ದರು. ನಂತರ ಜೋರಾಗಿ ಕೂಗುತ್ತಾ, ಹೆಲ್ಪ್, ಯಾರಾದರೂ ಬನ್ನಿ, ಸೆಕ್ಯೂರಿಟಿ ಬೇಗ ಬನ್ನಿ, ಇಲ್ಲಾಂದ್ರೆ ಈ ಪೇಷಂಟ್ ನನ್ನನ್ನು ಸಾಯಿಸ್ತಾನೆ ಅಂತ ಬೇಕಂತಲೇ ಕೂಗಾಡತೊಡಗಿದರು. ಡಾಕ್ಟರ್ ಕಿರುಚುವುದನ್ನು ಕೇಳಿದ ಅಲ್ಲಿದ್ದವರೆಲ್ಲ ಓಡಿ ಬಂದು ರಾಘವನನ್ನು ಹಿಡಿದುಕೊಂಡರು. ಕಾವೇಳನ್ನು ಚೆಕ್ ಮಾಡಿದ ಡಾಕ್ಟರ್ ಬಂದು ಡಾಕ್ಟರ್ ಮೂರ್ತಿ ಅವರಲ್ಲಿ ವಿಷಯ ಏನೆಂದು ಕೇಳಿದರು. ಆಗ ಮೂರ್ತಿ, ನೋಡಿ ಡಾಕ್ಟರ್, ಇವನು ಇವನ ಮಾನಸಿಕ ಸಂತುಲನವನ್ನು ಕಳೆದುಕೊಂಡಿದ್ದಾನೆ, ಮನೆಯವರನ್ನೆಲ್ಲ ಕಳೆದುಕೊಂಡು ಹುಚ್ಚನಾಗಿದ್ದಾನೆ. ಇವನನ್ನು ನೋಡ್ತಾ ಇದ್ರೆ ಇವನಿಗೆ ಮೊದಲೇ ಮಾನಸಿಕ ಕಾಯಿಲೆ ಇದ್ದ ಹಾಗಿದೆ. ಇವನನ್ನು ಏನಾದರೂ ನಾವು ಹೀಗೆ ಬಿಟ್ಟರೆ ಇವನು ಎಲ್ಲರಿಗೂ ಹೊಡೆದ್ಕೊಂಡು ಬರ್ತಾನೆ. ಇಮಿಡಿಯೇಟ್ ಆಗಿ ಇವನನ್ನು ಮೆಂಟಲ್ ಹಾಸ್ಪಿಟಲ್ಗೆ ಸೇರಿಸಬೇಕು, ಇಲ್ಲ ಅಂದರೆ ಇವನು ಇಲ್ಲಿದ್ದವರಿಗೆಲ್ಲ ಮಾರಕ ಆಗ್ಬಿಡ್ತಾನೆ. ಮೆಂಟಲ್ ಹಾಸ್ಪಿಟಲ್ ನನಗೆ ಗೊತ್ತಿರೋ ಡಾಕ್ಟರ್ ಇದ್ದಾರೆ, ನಾವು ಇವನನ್ನು ಅಲ್ಲೇ ಅಡ್ಮಿಟ್ ಮಾಡಿದ್ರೆ ಆಯಿತು. ಡಾಕ್ಟರ್ ಮೂರ್ತಿಯ ಮಾತು ಕೇಳಿ ಕೆಂಡಮಂಡಲವಾದ ರಾಘವ್, ಈ ನಾಯಿ ಏನೋ ಬೊಗಳ್ತಾ ಇದೆಯಾ? ಯಾರಿಗೆ ಹುಚ್ಚು ಹಿಡಿದಿರುದು? ಹುಚ್ಚು ನನ್ಗಲ್ಲ ಕಣೋ, ನಿಂಗೆ ಹಿಡಿದಿರುದು ಅಂತ ಹೇಳಿ ಮತ್ತೆ ಜೋರಾಗಿ ಡಾಕ್ಟರ್ ಮೂರ್ತಿಗೆ ಹೊಡೆಯತೊಡಗಿದನು. ಅಲ್ಲಿದ್ದವರೆಲ್ಲ ಮತ್ತೆ ರಾಘವನನ್ನು ಹಿಡಿದುಕೊಂಡರು. ಆಗ ಡಾಕ್ಟರ್ ಮೂರ್ತಿ ಇದೇ ತಕ್ಕ ಸಮಯ ಅಂತ ಅಂದುಕೊಂಡು, ನೀವೇ ನೋಡಿದ್ರಲ್ವಾ ಹೇಗೆ ಬಿಹೇವ್ ಮಾಡ್ತಾ ಇದ್ದಾನಂತ, ಅವನು ಪೂರ್ತಿಯಾಗಿ ಮಾನಸಿಕ ಸಂತುಲನವನ್ನು ಕಳೆದುಕೊಂಡಿದ್ದಾನೆ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಅವನು ಇಲ್ಲಿದ್ದವರಿಗೆಲ್ಲ ಹೊಡೆಯಕ್ಕೆ ಶುರು ಮಾಡ್ತಾನೆ. ಅದಕ್ಕೋಸ್ಕರ ಅವನನ್ನು ಈ ಕೂಡಲೇ ಮೆಂಟಲ್ ಹಾಸ್ಪಿಟಲ್ ಕರೆದುಕೊಂಡು ಹೋಗಬೇಕು. ಇವನು ಇಲ್ಲೇ ಇದ್ರೆ ತುಂಬಾ ಡೇಂಜರ್ ಆಗ್ತಾನೆ. ಅವನನ್ನು ಗಟ್ಟಿಯಾಗಿ ಹಿಡಿದು ಅವನಿಗೆ ಅಮಲಿನ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲ ರಾಘವನನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ರಾಘವ್ ನನಗೆ ಏನೂ ಆಗಿಲ್ಲ ಅಂತ ಎಷ್ಟು ಕೇಳಿಕೊಂಡರೂ ಕೂಡ ಯಾರು ಕೂಡ ಅವನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಡಾಕ್ಟರ್ ಮೂರ್ತಿ ಅವನಿಗೆ ಅಮಲಿನ ಇಂಜೆಕ್ಷನ್ ಕೊಟ್ಟು ಅವನನ್ನು ಅಲ್ಲಿಯೇ ಬೆಡ್ ಮೇಲೆ ಮಲಗಿಸಿದರು.
ಕಾವೇಳಿಗೆ ಮೆಡಿಸಿನ್ ತಗೊಂಡು ಬರ್ತಿದ್ದ ಅಜಯನಿಗೆ ಅಣ್ಣ ಕೂಗುವ ಸದ್ದು ಕೇಳಿ ಓಡಿ ಬಂದನು. ಅಷ್ಟೊತ್ತಿಗಾಗಲೇ ಡಾಕ್ಟರ್ ಅವನಿಗೆ ಅಮಲಿನ ಇಂಜೆಕ್ಷನ್ ಕೊಟ್ಟಾಗಿತ್ತು. ನನಗೇನೂ ಆಗಿಲ್ಲ, ನಾನು ಸರಿಯಾಗಿ ಇದ್ದೀನಿ. ನಾನು ನನ್ನ ಕಾವೇಳ ಹತ್ರ ಹೋಗಬೇಕು, ಅಮ್ಮನ ನೋಡಬೇಕು, ಶಶಾಂಕ ಮತ್ತು ಅತ್ತೆಯನ್ನು ನೋಡಬೇಕು ಅಂತ ರಾಘವ್ ಬಡಬಡಿಸತೊಡಗಿದನು. ಇದನ್ನು ನೋಡಿದ ಅಜಯ್ ಅವನ ಹತ್ತಿರ ಓಡಿ ಬಂದು, ಏನಾಗಿದೆ ನನ್ನ ಅಣ್ಣನಿಗೆ? ನೀವೆಲ್ಲ ಯಾಕೆ ಅವನಿಗೆ ಸುತ್ತುವರೆದು ನಿಂತಿದ್ದೀರಾ? ಅವನ ಮಾತು ಕೇಳಿ ಡಾಕ್ಟರ್ ಮೂರ್ತಿ, ನಿಮ್ಮ ಅಣ್ಣನಿಗೆ ಮೆಂಟಲ್ ಶಾಕ್ ಆಗಿದೆ, ಅವರನ್ನು ಇಮಿಡಿಯೇಟ್ ಆಗಿ ಮೆಂಟಲ್ ಹಾಸ್ಪಿಟಲ್ಗೆ ಸೇರಿಸಬೇಕು, ಇಲ್ಲಾಂದ್ರೆ ಅವ್ರು ಮತ್ತೆ ವೈಲೆಂಟ್ ಆದರೆ ಇಲ್ಲಿರುವವರಿಗೆಲ್ಲ ತೊಂದರೆ, ಈ ಕೂಡಲೇ ಅವರನ್ನು ಶಿಫ್ಟ್ ಮಾಡಲೇಬೇಕು. ಅಜಯ್ ರಾಘವನ ಕಡೆ ನೋಡಿದಾಗ ಅವನು ಆಗ್ಲೇ ಪ್ರಜ್ಞೆ ಕಳೆದುಕೊಂಡಿದ್ದನು. ಅವನನ್ನು ನೋಡಿದ ಅಜಯ್ ಅವನನ್ನು ತಬ್ಬಿಕೊಂಡು, ನೀವೆಲ್ಲ ಹಿಂದೆ ಸರೀರಿ, ನನ್ನ ಅಣ್ಣನಿಗೆ ಏನೂ ಆಗಿಲ್ಲ, ನಾನು ಜೀವಂತವಾಗಿ ಇರೋ ತನಕ ಅವನನ್ನು ಮೆಂಟಲ್ ಹಾಸ್ಪಿಟಲ್ ಮೆಟ್ಟಲು ಕೂಡ ತೊಳೆಯೋಕೆ ಬಿಡಲ್ಲ, ನೀವೇನು ಅವನಿಗೆ ಟ್ರೀಟ್ಮೆಂಟ್ ಕೊಡೋದು ಬೇಡ, ನಾನು ಅವನನ್ನು ಮನೆಗೆ ಕರೆದುಕೊಂಡು ಹೋಗ್ತೀನಿ. ಅಜಯನ ಮಾತು ಕೇಳಿದ ಡಾಕ್ಟರ್ಗೆ ಒಂದು ಕ್ಷಣ ಗಾಬರಿಯಾಗಿ ಎಲ್ಲಿ ಕೋಟಿ ಕೈ ತಪ್ಪಿ ಹೋಗುತ್ತಾ ಅನ್ನೋ ಭಯದಿಂದ, ನೋಡಿ ಮಿಸ್ಟರ್, ನೀವು ಹೇಳಿದಾಗೆ ಇಲ್ಲಿ ನಡೆಯಲ್ಲ, ನಿಮ್ಮ ಅಣ್ಣ ಈ ಸೊಸೈಟಿಗೆ ತುಂಬಾನೇ ಡೇಂಜರ್, ಅವರನ್ನು ಇಲ್ಲೇ ಬಿಟ್ಟರೆ ಯಾರ ಪ್ರಾಣ ತೆಗೀತಾರೋ ಅಂತ ಹೇಳೋಕ್ಕಾಗಲ್ಲ. ಸೊ ಪ್ಲೀಸ್ ಡಾಕ್ಟರ್ ಮಾಡೋ ಕೆಲಸದಲ್ಲಿ ನೀವು ಮೂಗು ತುರಿಸ್ಕೊಂಡು ಬಂದರೆ ನಾವು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗುತ್ತೆ. ಈಗಿಂದೀಗಲೇ ನೀವು ಇಲ್ಲಿಂದ ಹೊರಗೆ ಹೋಗಿ, ನಮಗೆ ನಮ್ಮ ಕೆಲಸ ಮಾಡೋಕ್ಕೆ ಬಿಡಿ. ಏನ್ರು ನೋಡ್ತಾ ಇದ್ದೀರಾ? ಪೇಷಂಟನ್ನು ಎತ್ಕೊಂಡು ಆಂಬ್ಯುಲೆನ್ಸಲ್ಲಿ ಕೂರಿಸ್ಬಿಡಿ. ಡಾಕ್ಟರ್ ಮಾತು ಕೇಳಿದ ಅಜಯ್ ಮತ್ತೆ ರಾಘವನನ್ನು ತಪ್ಪಿಕೊಂಡನು. ಈ ಸಲ ಇಕ್ಷಾ ಕೂಡ ರಾಘವನನ್ನು ತಬ್ಬಿಕೊಂಡು, ನನ್ನ ಪಪ್ಪನನ್ನು ಎಲ್ಲೂ ಕರ್ಕೊಂಡು ಹೋಗಬೇಡಿ, ನನ್ನ ಪಪ್ಪನಿಗೆ ಏನೂ ಆಗಿಲ್ಲ, ನಾನು ನನ್ನ ಪಪ್ಪನ ಜೊತೆ ಇರಬೇಕು, ಪಪ್ಪ ಎದ್ದೇಳು ಪಪ್ಪ, ಇಲ್ಲಾಂದ್ರೆ ಅವ್ರು ನನ್ನನ್ನು ನಿಮ್ಮಿಂದ ದೂರ ಮಾಡಿಬಿಡ್ತಾರೆ ಅಂತ ಹೇಳಿ ರಾಘವನನ್ನು ಎಬ್ಬಿಸುತ್ತಾ ಅಳತೊಡಗಿದಳು. ರಾಘವನನ್ನು ಹಿಡಿಯಲು ನರ್ಸುಗಳು, ವಾರ್ಡ್ ಬಾಯ್ಗಳು ಹತ್ತಿರ ಬರತೊಡಗಿದರು. ಆಗ ಅಜಯ್ ಅವನನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾ, ಯಾರು ಹತ್ತಿರ ಬರಬೇಡಿ, ನನ್ನ ಅಣ್ಣನಿಗೆ ಏನೂ ಆಗಿಲ್ಲ, ನನ್ನ ಅಣ್ಣ ಎಲ್ಲೂ ಬರಲ್ಲ ಅಂತ ಕಿರುಚಾಡತೊಡಗಿದನು. ಇದನ್ನು ನೋಡಿದ ಯಾರ ಮನಸ್ಸು ಕೂಡ ಕರಗಲೇ ಇಲ್ಲ. ಎಲ್ಲರೂ ಅಜಯ್ ಹಾಗೂ ಇಕ್ಷಾಳನ್ನು ಬಲವಂತವಾಗಿ ರಾಘವನಿಂದ ದೂರ ಮಾಡಿ ರಾಘವನನ್ನು ಎತ್ತಿಕೊಂಡು ಸ್ಟ್ರೆಚರಲ್ಲಿ ಮಲಗಿಸಿ ಆಂಬ್ಯುಲೆನ್ಸಲ್ಲಿ ತಂದು ಮಲಗಿಸಿದರು. ಅಜಯ್ ಮತ್ತು ಇಕ್ಷಾ ಎಷ್ಟೇ ಗೋಗರೆದರು ಅವರೆಲ್ಲರಿಗೂ ಒಂಚೂರು ಕರುಣೆ ಅನ್ನೋದೇ ಬರಲೇ ಇಲ್ಲ. ಅವರ ಕಣ್ಣೆದುರಿಗೇನೆ ರಾಘವನನ್ನು ಮೆಂಟಲ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು.
ಇದನ್ನು ನೋಡಿದ ಇಕ್ಷಾ ತನ್ನ ಚಿಕ್ಕಪ್ಪನನ್ನು ಹಿಡಿದುಕೊಂಡು ಅಳತೊಡಗಿದಳು. ಕತೆ ಮುಂದುವರಿಯುವುದು. ಕಾವ್ಯ ಮತ್ತು ರಾಘವ್ ಒಂದಾಗ್ತಾರೋ ಇಲ್ಲವೋ ಅಂತ ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.